ನಿಮಗೆ ಒಂದು ಪೆನ್ ಇದ್ದರೆ ಸಾಕು ನಿಮ್ಮ ಬಟ್ಟೆಗೆ ದಾರ ಹಾಕ್ಕೊಳ್ಳೋಕ್ಕೆ. ಹುಣಸೆಹಣ್ಣು ವರ್ಷ ಪೂರ್ತಿ ಇಡಬೇಕು ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಈರುಳ್ಳಿ ಕಟ್ ಮಾಡ್ತಾಯಿದ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ ಅಂದರೆ ಈ ವಿಡಿಯೋನ ಎಲ್ಲಿ ಮಿಸ್ ಮಾಡದೆ ನೋಡಿ. ಕರ್ಚಿಪ್ ತೊಗೊಂಡಿದ್ದೀನಿ. ಮು ಎರಡು ಬಾಚಣಿಕೆನ ನಾವು ಯಾವ ಥರ ಈಸಿಯಾಗಿ ಕ್ಲೀನ್ ಮಾಡೋದು ಅಂತ ನೋಡೋಣ. ಬೆಳ್ಳುಳ್ಳಿ ಸಿಪ್ಪೆನ ಬಿಸಾಕಕ್ಕೆ ಹೋಗ್ಬಿಡಿ. ನಮಸ್ಕಾರ, welcome to my channel. ಇವಾಗ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹುಣಸೆಹಣ್ಣು ನಿಮಗೆ ಒಂದು ವರ್ಷ ಆದರೂ ಕೂಡ ಹುಳ ಬೀಳಲ್ಲ, ಈ ಟಿಪ್ಸನ್ನು ಫಾಲೋ ಮಾಡಿ. ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಣ ಮೆಣಸಿನ್ಕಾಯಿನ ಕಟ್ ಮಾಡಿ ಅದರ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಬೀಜ ಹಾಕ್ಕೊಳ್ಳೋದ್ರಿಂದ ನಿಮಗೆ ಒಂದು ಹುಳ ಕೂಡ ಬರಲ್ಲ, ಚೆನ್ನಾಗಿರುತ್ತೆ. ಹುಣಸೆಹಣ್ಣು ನಾವು ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ಚೂರು ಕೂಡ ಕಪ್ಪಾಗಲ್ಲ. ಈ ಥರ ಮಾಡೋದ್ರಿಂದ ನೀವು ಔಟ್ಸೈಡ್ ಇಟ್ಕೊಂಡಾಗ ಹುಳ ಬೀಳಲ್ಲ. ಮೆಣಸಿನ್ಕಾಯಿನ ಹಾಕಿ ಈ ಥರ ಪೀಸ್ ಮಾಡಿ ಹಾಕ್ಕೊಂಡ್ರೆ, ಅದರ ಬೀಜನ ಹಾಕ್ಕೊಂಡ್ರೆ ಒಂದು ಹುಳ ಕೂಡ ಬೀಳಲ್ಲ. ಇವಾಗ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ನಿಮಗೆ ಈರುಳ್ಳಿ ಕಟ್ ಮಾಡಿದಾಗ ಕಣ್ಣು ಉರಿ ಮತ್ತು ನೀರು ಬರುತ್ತೆ. ಮ ಕಟ್ ಮಾಡೋಕ್ಕಿಂತ ಮೊದಲು ನೀವು ಚಾಪಿಂಗ್ ಬೋರ್ಡ್ಗೆ ಸ್ವಲ್ಪ ವಿನಿಗರ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಆವಾಗ ಕಣ್ಣು ಉರಿ ಆಗಲಿ, ಕಣ್ಣಲ್ಲಿ ನೀರು ಬರೋದಿಲ್ಲ. ಎಷ್ಟು ಈರುಳ್ಳಿ ಬೇಕಾದರೂ ಕಟ್ ಮಾಡ್ಬೋದು. ತಕ್ಷಣ ಈ ಥರ ಕಟ್ ಮಾಡ್ಕೋಬೋದು. ಒಂದು ಚೂರು ಕೂಡ ಕಣ್ಣಲ್ಲಿ ನೀರು ಬರಲ್ಲ. ಬೇಕಾದ್ರೆ ಟ್ರೈ ಮಾಡಿ. ಒಂದು ಪೆಟಿಕೋಟ್ ತೊಗೊಂಡಿದ್ದೀನಿ. ಸ್ಯಾರಿ ಪೆಟಿಕೋಟ್ ಏನಿರುತ್ತೆ ತೊಗೊಂಡಿದ್ದೀನಿ. ಇಲ್ಲ ಅಂದರೆ ನಿಮಗೆ ಚೂಡಿದಾರ್ ಪ್ಯಾಂಟಲ್ಲಿ ದಾರ ಏನಾದರೂ ಈ ಥರ ಬಿಚ್ಕೊಂತಂದರೆ ದಾರ ಹಾಕ್ಕೊಳ್ಳೋಕ್ಕೆ ನಿಮಗೆ ಮ ಸೂಜಿ ಇಲ್ಲ, ನಿಮ್ಮ ಹತ್ರ ಪೆನ್ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಪೆನ್ ಇದ್ದೇ ಇರುತ್ತೆ. ಇವಾಗೆಲ್ಲ ಕಾಲೇಜಿಗೆ ಹೋಗೋ ಕೂಡ ನಿಮಗೆ ದಾರ ಏನೋ ಕಿತ್ತಾಯಿತು, ಅವಾಗ ಪಿನ್ ಇರಲ್ಲ ಅಂದರೆ ಪೆನ್ನಿನ ಸಹಾಯದಿಂದ ಈ ಥರ ದಾರ ಹಾಕೋಬೋದು. ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಿ. ಪೆನ್ ಮುಚ್ಚಳ ತೆಗೆದುಬಿಟ್ಟು ಅದರ ತುದಿನ ಲಿಡ್ಡಲ್ಲಿ ಈ ದಾರನ ಚುಚ್ಕೊಂಡ್ಬಿಡ್ಬೇಕು. ಈ ಥರ ಚುಚ್ಕೊಂಡು ಆದಮೇಲೆ ಇವಾಗ ನಾನು ಆ ಕ್ಯಾಪನ್ನು ಟೈಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಪೆಟಿಕೋಟು ಸ್ಯಾರಿ ಪೆಟಿಕೋಟಿಗೆ ನಾನು ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ದಾರನ. ಒಂದು ಸೆಕೆಂಡಲ್ಲಿ ಹಾಕೋಬೋದು ನೀವು. ಪಿನ್ ಆದರೆ ಲೇಟ್ ಆಗುತ್ತೆ. ಈ ಥರ ಮಾಡೋದ್ರಿಂದ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಇವಾಗ ನೀಟಾಗಿ ನಾನು ಹಾಕ್ತಾ ಇದ್ದೀನಿ. ಒಂದು ಸೆಕೆಂಡಲ್ಲಿ ಹಾಕೋಬೋದು, ಈಸಿ ಕೂಡ. ಯಾರು ಬೇಕಾದರೂ ಹಾಕೋಬೋದು. ಚಿಕ್ಕ ಮಕ್ಕಳು ಕೂಡ ಈ ಥರ ಪೆನ್ನಲ್ಲಿ ಹಾಕ್ಕೊಟ್ರೆ ಹಾಕ್ ಹಾಕೋಬೋದು. ನೋಡಿ, ಇವಾಗ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ನೋಡಿ, ಇವಾಗ ಒಂದು ಕರ್ಚಿಪ್ ತೊಗೊಂಡಿದ್ದೀನಿ. ಕರ್ಚಿಪ್ ನಾವು ಮಕ್ಕಳಿಗೆ ಸ್ಕೂಲ್ಗೆಲ್ಲ ಕಳಿಸಿದಾಗ ಪೆನ್ನಲ್ಲಿ ಗೀಚ್ಕೊಂಡ್ಬಿಟ್ಟಿರ್ತಾರೆ. ಅದನ್ನು ಕ್ಲೀನ್ ಮಾಡೋದು ಯಾವ ಥರ ಅಂದರೆ, ಇವಾಗ ನಾನು ಒಂದು ಸ್ವಲ್ಪ Dettol ಹಾಕ್ಕೊಳ್ತಾ ಇದ್ದೀನಿ. ಎಲ್ಲಿ ನಾನು ಪೆನ್ನಿನ ಮಾರ್ಕ್ ಇದೆ ಅಲ್ಲಿಗೆ ಹಾಕ್ಕೊಂಡು ಕ್ಲೀನಾಗಿ ಈ ಥರ ಉಜ್ಜಬೇಕು. ಒಂದು ಹಳೆ ಬ್ರಷ್ನಿಂದ ಕ್ಲೀನಾಗಿ ಉಜ್ಕೊಂಡ್ರೆ ನಿಮಗೆ ಕರ್ಚಿಪಲ್ಲಿರುವ ಪೆನ್ನಿನ ಮಾರ್ಕ್ ಒಂದು ಚೂರು ಕೂಡ ಇರಲ್ಲ. ಹೋಗಿಲ್ಲ ಅಂದರೆ ಮತ್ತೆ ಒಂದು ಸ್ವಲ್ಪ ಹಾಕ್ಕೊಂಡು ಕ್ಲೀನಾಗಿ ಉಜ್ಕೊಂಬಿಡಿ. ನೋಡಿ, ಇವಾಗ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ತುಂಬ ಬೇಗ ಕ್ಲೀನ್ ಆಗುತ್ತೆ. ಬೇಕಾದರೆ ನೋಡಿ, ಈ ಟಿಪ್ಸನ್ನ ಫಾಲೋ ಮಾಡಿ. ನೋಡಿ, ಇವಾಗ ವಾಶ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಒಂದು ಚೂರು ಕೂಡ ಪೆನ್ನಿನ ಮಾರ್ಕ್ ಎಲ್ಲಿ ಕೂಡ ಇಲ್ಲ. ಇವಾಗ ಎರಡು ಬಾಚಣಿಕೆ ತೊಗೊಂಡಿದ್ದೀನಿ. ಬಾಚಣಿಕೆಯಲ್ಲಿ ಎಣ್ಣೆ ಜಿಡ್ಡು ಜಾಸ್ತಿ ಇದ್ದರೆ ಕ್ಲೀನ್ ಮಾಡೋದು ಕಷ್ಟ ಅಂದರೆ ನಿಮಗೆ ಜೋಳದ ಹಿಟ್ಟು ಏನು ಕಾರ್ನ್ಫ್ಲೋರ್ ಅಂತೀವಿ ಅದನ್ನು ಸಾಮಾನ್ಯ ಎಲ್ಲರ ಮನೇಲೂ ಕಾರ್ನ್ಫ್ಲೋರ್ ಇದ್ದೇ ಇರುತ್ತೆ. ಇದನ್ನ ಯೂಸ್ ಮಾಡಿ ನೀವು ಕ್ಲೀನ್ ಮಾಡೋದ್ರಿಂದ ಒಂದು ನಿಮಿಷದಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಬಾಚಣಿಕೆ ಮೇಲೆ ಎಲ್ಲ ಈ ಥರ ಕಾರ್ನ್ಫ್ಲೋರ್ನ ಹಾಕಿ ಬಿಟ್ಬಿಡಬೇಕು. ಒಂದು ಸೆಕೆಂಡ್ ಹಾಕಿ ಬಿಟ್ಬಿಟ್ಟು ಒಂದು ಹಳೆ ಬ್ರಷಿಂದ ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ತೊಳೆಯೋಕ್ಕೆ ನೀರು ಬೇಕು ಅಂತಲೇ ಇಲ್ಲ, ಯಾವಾಗ ಬೇಕಾದರೂ ಈ ಥರ ಕ್ಲೀನ್ ಮಾಡ್ಕೋಬೋದು. ಈಸಿ ಕೂಡ ಕ್ಲೀನ್ ಮಾಡ್ಕೊಳ್ಳೋದು. ಒಂದೇ ಒಂದು ಟೇಬಲ್ ಸ್ಪೂನ್ ಅಷ್ಟಿದ್ದರೆ ಸಾಕು ನಿಮಗೆ ಜೋಳದ ಹಿಟ್ಟು, ಕಾರ್ನ್ಫ್ಲೋರ್. ಜೋಳದ ಹಿಟ್ಟು ಅಂದರೆ ಕಾರ್ನ್ಫ್ಲೋರು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನಾಗಿದೆ ಅಂತ. ತುಂಬ ಕಪ್ಪಾಗಿದ್ದರೆ ನಿಮಗೆ ತಕ್ಷಣ ಕ್ಲೀನ್ ಮಾಡ್ಕೋಬೋದು. ಇವಾಗ ಬೆಳ್ಳುಳ್ಳಿ ಬಿಡಿಸ್ಕೊಂಡು ನಾವು ಬೆಳ್ಳುಳ್ಳಿ ಸಿಪ್ಪೆನ ಬಿಸಾಕ್ಬಿಡ್ತೀವಿ. ಇನ್ನು ಮುಂದೆ ನೀವು ಬೆಳ್ಳುಳ್ಳಿ ಸಿಪ್ಪೆನ ಬಿಸಾಕಕ್ಕೆ ಹೋಗ್ಬೇಡಿ. ಇವಾಗ ಬೆಳ್ಳುಳ್ಳಿ ಸಿಪ್ಪೆ ತೊಗೊಂಡಿದ್ದೀನಿ. ನಾವು ತರಕಾರಿ ಫ್ರೂಟ್ಸ್ ಎಲ್ಲ ತರುವಾಗ ಅದರಲ್ಲಿ ಒಂದು ನೆಟ್ಟೆಡ್ ಪೌಚ್ ಥರ ಇರುತ್ತೆ, ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಅದ್ರ ಒಳಗಡೆ ನಾನು ಬೆಳ್ಳುಳ್ಳಿ ಸಿಪ್ಪೆನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಕಡೆ ಹಲ್ಲಿ ಬರುತ್ತೆ, ಆಮೇಲೆ ಜಿರಳೆ ಬರುತ್ತೆ ಅಂದರೆ ಅಲ್ಲಿ ಇದನ್ನು ಹಾಕಿ ಇಟ್ಬಿಡಿ. ಅದಕ್ಕೆ ಸ್ವಲ್ಪ ಕರ್ಪೂರ, ಒಂದು ಎರಡು ಲವಂಗನ ಹಾಕಿಬಿಟ್ಟು ಇದನ್ನು ಕಟ್ಟಿ ಇಟ್ಬಿಡಿ. ಇದರಲ್ಲಿ ವಿಡಿಯೋ ಸ್ಕಿಪ್ ಆಗಿದೆ. ಹಾಕಿ ನಿಮ್ಗೆ ಎಲ್ಲೆಲ್ಲಿ ಯಾವ್ಯಾವ ಸೈಡಲ್ಲಿ ಬರುತ್ತೆ ಆ ಥರ ಈ ಥರ ತಗ್ಲಾಕೋಗ್ಬಿಡಿ. ಈ ಥರ ನೇತಾಕ್ಬಿಟ್ರೆ ನಿಮಗೆ ಹಲ್ಲಿ ಆಗಲಿ ಜಿರಳೆ ಆಗಲಿ ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.